ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ಸ್ವಾಗತ. ಶ್ರೀಕೃಷ್ಣದೇವರಾಯ ತೆನಾಲಿ ರಾಮನ ಬಗ್ಗೆ ಅದೆಷ್ಟು ಅಭಿಮಾನ ಇಟ್ಕೊಂಡಿದ್ನೋ, ಕೋಪ ಬಂದಾಗ ಅವನ ತಲೆ ಕಡಿಯಿರಿ ಅನ್ನೋ ಆಜ್ಞೆ ಕೂಡ ಕೊಟ್ಟಿದ್ದ. ಬಹುಶಃ ಇದು ಬಹಳ ಜನರಿಗೆ ಗೊತ್ತಿಲ್ಲದೆ ಇರೋ ಕಥೆ. ಅದಾಗಿದ್ದೇನೆಂದರೆ, ಶ್ರೀಕೃಷ್ಣದೇವರಾಯ ಒಂದು ತೋಟವನ್ನು ಮಾಡಿದ್ದ. ಆ ತೋಟದಲ್ಲಿ ಎಲ್ಲ ರೀತಿ ಬೆಳೆಗಳನ್ನು ಬೆಳೀತಾ ಇದ್ದ. ಸೊಪ್ಪು, ಸೆದೆ, ಬದನೆಕಾಯಿ, ತರಕಾರಿ ಹೀಗೆಲ್ಲನೂ ಬೆಳೆ ಬೆಳೀತಾ ಇದ್ದ. ಅವನಿಗೇನಾಗೋಯ್ತು, ಒಂದು ಸರಿ ಬದನೆಕಾಯಿ ಪಲ್ಯ ತಿನ್ನಬೇಕು ಅನ್ನೋ ಆಸೆ ಆಯಿತು. ಸುತ್ತಮುತ್ತಲು ಎಲ್ಲರೂ ಬದನೆಕಾಯಿನ ಬೆಳೀತಾ ಇದ್ರು. ಆದರೆ ಈ ಕೃಷ್ಣದೇವರಾಯನ ಆಸ್ಥಾನದಲ್ಲಿ, ಅಂದರೆ ಅವನ ಒಂದು ತೋಟದಲ್ಲಿ ಬೆಳೀತಾ ಇದ್ದಂತಹ ಆ ಬದನೆಕಾಯಿ ಇತ್ತಲ್ಲ, ಅದು ಅತಿ ವಿಶೇಷವಾಗಿತ್ತು. ಅದು ಯಾಕೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಸರಿ, ನಾನು ಒಬ್ಬನೇ ತಿಂದರೆ ಹೇಗೆ, ನಮ್ಮ ಆಸ್ಥಾನದಲ್ಲಿರೋರೆಲ್ಲ ತಿನ್ನಲಿ ಅಂತ ಅವತ್ತೊಂದು ಭರ್ಜರಿಯಾಗಿ ಅಡುಗೆ ಮಾಡಿಸ್ದ. ಅಡುಗೆ ಮಾಡಿಸ್ದೋನೆ ಎಲ್ಲರನ್ನೂ ಊಟಕ್ಕೆ ಕರೆದ. ಎಲ್ಲರೂ ಊಟಕ್ಕೆ ಕುಂತರು. ಊಟದ ಜೊತೆಗೆ ಬದನೆಕಾಯಿ ಪಲ್ಯನ ಹಾಕಿಸ್ದ. ಒಂದು ಸಾರಿ ಬಾಯಿಗೆ ಇಟ್ಕೊಂಡಿದ್ದೆ ನೋಡಿ, ಎಲ್ಲರೂ ಅಬ್ಬಾ, ಊಟ ಅಂದರೆ ಇದು, ಏನು ಪಲ್ಯ ಇದು, ರಸಗವಳ, ರಸವತ್ತಾಗಿದೆ, ಇದನ್ನು ಹೇಗೆ ಮಾಡಿದ್ರು? ಎಲ್ಲರೂ ಅವರವರೊಳಗೆ ಪ್ರಶ್ನೆಗಳನ್ನು ಕೇಳಿಕೊಂಡ್ರು. ಇಂಥ ಸ್ವಾದ ನಾನೆಲ್ಲೂ ತಿಂದಿಲ್ಲ, ಎಲ್ಲರದ್ದು ಅದೇ ಮಾತು. ಅದನ್ನು ನೋಡಿ ಶ್ರೀಕೃಷ್ಣ ದೇವರಾಯನಿಗೆ ಗರ್ವ ಹೆಚ್ಚಾಯಿತು. ನೋಡ್ದೋ ಹೇಗಿದೆ ನನ್ನ ಬದನೆಕಾಯಿಯ ಶಕ್ತಿ, ಒಳೊಳಗೆ ನಕ್ಕ. ಸರಿ, ಆ ಅಡುಗೆ ಮಾಡಿದ ಭಟ್ಟನನ್ನು ಕರೆಸಿ ಅವನಿಗೂ ಒಂದು ಶಹಬಾಸ್ಗಿರಿ ಕೊಟ್ಟು ಕಾಣಿಕೆಗಳನ್ನೆಲ್ಲ ಕೊಟ್ಟು ಕಳಿಸ್ದ. ಈ ಊಟ ತಿಂದ್ರಲ್ಲ ಅವರಲ್ಲಿ ಬಹಳ ಜನ ಮನೆಗೆ ಹೋಗಿ ಹೊಗಳಿದ್ದೇ ಹೊಗಳಿದ್ದು ಬದನೆಕಾಯಿ ಪಲ್ಯನ. ತೆನಾಲಿ ರಾಮ ಕೂಡ ಸಹಜವಾಗಿ ಮನೆಗೆ ಬಂದ, ಹೆಂಡತಿ ಹತ್ರ ಹೇಳ್ದ, ಇವತ್ತು ರಾಯರು ಅಡುಗೆ ಮಾಡಿಸಿದ್ರು, ಬದನೆಕಾಯಿ ಪಲ್ಯ ಹಾಕಿದ್ರು, ಅದು ಎಂಥ ರುಚಿ ಅಂತೀಯ, ನಾನು ಇಲ್ಲಿವರೆಗೂ ನನ್ನ ಜೀವಮಾನದಲ್ಲಿ ತಿಂದಿಲ್ಲ ಬಿಡೋದನ್ನು. ಹೆಂಡತಿ ಹತ್ರ ಸಹಜವಾಗಿ ಹೇಳ್ದ. ಹೆಂಗಸ್ರಿಗೆ ಗೊತ್ತಲ್ಲ, ಕೆಟ್ಟ ಕುತೂಹಲ ಅಥವಾ ಏನಾದರೂ ಒಂದು ಬೇಕು ಅಂತ ಅನ್ಸಿದ್ರೆ ಬೇಕೇ ಬೇಕು ಅನ್ನೋ ಹಠ. ಹೌದಾ, ಅಷ್ಟೊಂದು ಚೆನ್ನಾಗಿತ್ತಾ ಕೇಳಿದ್ಲು. ಏ, ಭಾಳ ಚೆನ್ನಾಗಿತ್ತು. ಇವನು ಏನೋ ಆ ಸ್ವಾದದಲ್ಲೇ ಮೈಮರೆತು ಮಾತಾಡ್ದ. ಹಾಗಾದರೆ ನನಗೂ ತಂದುಕೊಡಿ ಅಂತ ಕೇಳಿದ್ಲು. ಹೇ, ತಮಾಷೆ ಮಾಡ್ತೀಯಾ, ಎಲ್ಲಿಂದ ತಂದುಕೊಡೋದು, ಎಲ್ಲ ಖಾಲಿಯಾಗಿದೆ, ನಾವೇ ತಿಂದು ಬಂದ್ವಲ್ಲ ಹೇಳ್ದ ತೆನಾಲಿ ರಾಮ.
ನಾನು ಪಲ್ಯ ಕೇಳಲಿಲ್ಲ, ಅದಷ್ಟು ತುಂಬ ಚೆನ್ನಾಗಿದೆ ಪಲ್ಯ ಅಂದರೆ ಆ ಬದನೆಕಾಯಿಯಲ್ಲಿ ವಿಶೇಷತೆ ಇರಬೇಕು, ಬದನೆಕಾಯಿ ತಗೋಬಾ ಅಂತ ಅಂದ್ಲು. ನನ್ನ ತಲೆ ಕಡ್ದು ಬಿಡ್ತಾರಷ್ಟೇ, ಬದನೆಕಾಯಿ ತರೋಕ್ಕಾಗುತ್ತಾ? ಅದು ರಾಯರ ತೋಟದಲ್ಲಿರೋದು. ಇನ್ನೂ ಗೊತ್ತಾ ನಿನಗೆ, ಆ ಬದನೆಕಾಯಿ ತುಂಬಾ ವಿಶೇಷವಾಗಿದೆ ಅಂತ ಅದಕ್ಕೆ ನೋಡ್ಕೊಳ್ಳೋದಕ್ಕೆ ಅಂತಲೇ ಕಾವಲುಗಾರನಿಟ್ಟು ವ್ಯವಸ್ಥೆ ಮಾಡಿದ್ದಾರೆ ರಾಯರು. ನಾನೇನಾದರೂ ಹೋಗಿ ಅಲ್ಲಿ ಬದನೆಕಾಯಿ ತಗೊಬನ್ನೋ ನನ್ನ ಕತೆ ಮುಗೀತಷ್ಟೇ. ನಿನ್ನ ಯಜಮಾನ್ರು ಇವತ್ತೇ ನಿನ್ನ ಕೊನೆ ನೋಡೋದು, ಅಷ್ಟು ಗೊತ್ತಾಗಬಾರ್ದ ನಿನಗೆ? ಇಲ್ಲ, ನನಗೆ ಬೇಕಷ್ಟೇ, ನೀನು ಮಾತ್ರ ತಿಂದು ಬಂದಿದ್ದೀಯಾ, ನನಗೆ ಬೇಡವಾ? ಬೇಕೇ ಬೇಕು, ನನಗೆ ಬದನೆಕಾಯಿ ತಂದು ಕೊಡು. ಹಠ ಹಿಡಿದು ಕುಳಿತುಬಿಟ್ಲು ಹೆಂಡ್ತಿ. ಗಂಡನಾದವನು ಏನು ಮಾಡ್ತಾನೋ ಏನು ಬಿಡ್ತಾನೋ ಗೊತ್ತಿಲ್ಲ, ಹೆಂಡ್ತಿ ಒಂದ್ಸರಿ ಹಠ ಹಿಡಿದ್ರೆ ಮುಗೀತು, ಅದನ್ನು ಅವ್ನು ಪರಿಪೂರ್ಣವಾಗಿ ಮಾಡಲೇಬೇಕು. ಇಲ್ಲದೇ ಇದ್ದರೆ ಅವನ ಕತೆ ಗೋವಿಂದ. ಇವನು ಇಬ್ಬಂದಿ ಸಂಕಟದಲ್ಲಿ ಸಿಕ್ಕಾಕೊಂಡ್ಬಿಟ್ಟ. ಇತ್ತ ಕೃಷ್ಣರ ದೇವರಾಯನ ಹತ್ರನೂ ಕೇಳೋಂಗಿಲ್ಲ, ಇತ್ತ ಹೆಂಡ್ತಿಗೂ ಸಮಾಧಾನ ಹೇಳಂಗಿಲ್ಲ. ಸರಿ ಆಯಿತು ಬರ್ತೀನಿ ಇರು ಅಂತ ಹೇಳಿ ಹಾಗೂ ಹೀಗೂ ಮಾಡಿ ಅವ್ರ ತೋಟದ ಹತ್ರ ಹೋಗಿ ಅವ್ರಿವ್ರ ಗಮನನ ಅತ್ತೆಲ್ಲ ಸೆಳೆದು ಒಂದೇ ಒಂದು ಬದನೆಕಾಯಿ ಕಿತ್ಕೊಂಡು ಬಂದ್ಬಿಟ್ಟ. ಅದು ಅಲ್ಲಿದ್ದ ಕಾವಲು ಭಟ್ಟರಿಗೂ ಗೊತ್ತಾಗಲಿಲ್ಲ ಅಷ್ಟು ಬುದ್ಧಿ. ಯಾಕಂದರೆ ತೆನಾಲಿ ರಾಮ ಅದೆಷ್ಟು ಬುದ್ಧಿವಂತ ಅನ್ನೋದು ಗೊತ್ತಿತ್ತಲ್ವ, ಆ ಬುದ್ಧಿವಂತಿಕೆಯಿಂದ ಕಿತ್ಕೊಂಡು ಬಂದ್ಬಿಟ್ಟ. ಮನೆಗೆ ಬಂದು ಹೆಂಡ್ತಿ ಕೈ ಕೊಡ್ತಾನೆ. ಹೆಂಡ್ತಿ ಆ ಕ್ಷಣನೇ ಹೋಗಿ ಎಲ್ಲ ರೀತಿಯ ಸಾಮಗ್ರಿಗಳನ್ನ ಹಾಕಿ ಒಂದೊಳ್ಳೆ ಪಲ್ಯನ ತಯಾರಿಸ್ತಾಳೆ. ಇಬ್ಬರು ತಿಂತಾರೆ, ಮತ್ತದೇ ಸ್ವಾದ. ಹ್ಞೂ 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 ಏನು ರೀ ಇಷ್ಟೊಂದು ಚೆನ್ನಾಗಿದೆ, ಏನು ವಿಶೇಷ ಇದರಲ್ಲಿ ಬದನೆಕಾಯಲ್ಲಿ ಕೇಳಿದ್ಲು. ಗೊತ್ತಿಲ್ಲ, ನನಗೂ ಅದೇ ಆಶ್ಚರ್ಯ ಆಗ್ತಾಯಿದೆ. ಹೆಂಡ್ತಿಗೆ ಹೇಳ್ದ ತೆನಾಲಿ ರಾಮ, ರೀ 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 ನಾವಿಬ್ಬರೇನೋ ತಿಂದಿದ್ದೀವಿ, ಮೇಲ್ಗಡೆ ಮಗ ಮಲಿಕೊಂಡವನೇ, ಅವ್ನು ತಿಂದಿಲ್ವಲ್ರಿ? ತೆನಾಲಿ ರಾಮಂಗೊಬ್ಬ ಮಗ ಇದ್ದ. ಇವನ್ಗೊಳ್ಳೆ ಇನ್ನೊಂದು ಸಂಕಟ ಆಯಿತು, ಏನಪ್ಪ ಮಾಡೋದು, ನನ್ನ ಹೆಂಡ್ತಿ ಬಾಯಿನ ಹೆಂಗೋ ಮುಚ್ಚಿಸ್ಬಿಡ್ಬೋದು, ಅವನ ಬಾಯಿ ಹೆಂಗಪ್ಪ ಮುಚ್ಚೋದು, ಆಮೇಲೆ ಇಲ್ಲೆಲ್ಲ ತಿನ್ಬಿಟ್ಟು ಹೊರಗಡೆ ಹೋಗಿ ನಮ್ಮಪ್ಪ ಹೋಗಿ ತೋಟದಲ್ಲಿ ಬದನೆಕಾಯಿ ಕಿತ್ಕೊ ಬಂದಿದ್ರು ತಿನ್ಬಿಟ್ವಿ ಅಂತ ಹೇಳಿದ್ರೆ ನನ್ನ ತಲೆ ಕಡಿಯೋದು ಶತಸಿದ್ಧ ನಿಶ್ಚಿತ ಅಂದ್ಕೊಂಬಿಟ್ಟ. ಇಲ್ಲ, ಬೇಕೇ ಬೇಕು ಮತ್ತೆ ಹೆಂಡತಿ ಹಠ. ಅಯ್ಯೋ ಇವಳನ್ನ ತಳೆಯೋಕ್ಕಾಗಲ್ವಲ್ಲಪ್ಪ ನನ್ನ ಕೈಲಿ ಅಂತ ಹೇಳ್ಬಿಟ್ಟು, ಸರಿ ಆಯಿತು ನಿಂಗೇನು ಮಗ ತಿನ್ಬೇಕು ತಾನೆ, ನಾನೊಂದು ಉಪಾಯ ಮಾಡ್ತೀನಿ ಸುಮ್ಮನಿರು ಅಂತ ಹೇಳಿ ಒಂದು ಬಕೀಟ್ ತಗೊಂಡ. ಬಕೀಟ್ ತುಂಬ ನೀರು ತಗೊಂಡೋಗಿ ಮೇಲ್ಗಡೆ ಕೋಣೆಯಲ್ಲಿ ಮಲಿಕೊಂಡಿದ್ನಲ್ಲ ಮಗ, ಅಲ್ಲಿಗೆ ಹೋದ. ಹೋದನೇ ಅವನ ಮೇಲೆ ಹೆಚ್ಚಿಗೆ ನೀರು ಒಯ್ದ. ಅವ್ನು ದಡ ಬಡಾಯಿಸಿ ಮೇಲೆ ಇದ್ದ, ಹಾಂ ಏನಾಯಿತು ಏನಾಯಿತು ಅಂತ. ಏನಾಗಲಿಲ್ಲ ಮಗನೇ, ಮಳೆ ಬರ್ತಾ ಇದೆಯಲ್ಲ, ಮಳೆ ಎಲ್ಲೋ ಮಳೆ ನೀರು ಸೋರಿರಬೇಕು ಮೇಲಿಂದ, ತಗೋ ಬಟ್ಟೆ ಹೋಗಿ ಬಟ್ಟೆ ಬದಲಾಯಿಸ್ಕೊಂಬಂದ್ಬಿಡೋಗು ಅಂತ ಅಂದ. ಅವನು ಹೋಗಿ ಬಟ್ಟೆ ಬದಲಾಯಿಸ್ಕೊಂಬಂದ.
ಬಂದವನೇ ಕೆಳಗಡೆ ಊಟಕ್ಕೆ ಕರೆದ್ರು, ಊಟ ಮಾಡ್ದ. ತುಂಬ ಚೆನ್ನಾಗಿದೆ ಪಲ್ಯ, ಎಲ್ಲಿತ್ತು ಕೇಳ್ದ. ಏ ಬದನೆಕಾಯಿ ಪಲ್ಯ ಚೆನ್ನಾಗಿದೆ ಅಮ್ಮ ಹೇಳಿದ್ರು. ಸರಿ ಅಮ್ಮ ಅಂತ ತಿಂದ. ಇನ್ನು ಇಲ್ಲಿದ್ರೆ ಇನ್ನೇನಾಗೋಗ್ಬಿಡುತ್ತೋ ಅಂದ್ಬಿಟ್ಟು ತೆನಾಲಿರಾಮ, ನಿದ್ದೆ ಬರ್ತಾ ಇಲ್ವಾ? ಬರ್ತಾ ಇದೆಯಪ್ಪ, ಬರ್ತಾ ಇದೆ, ನನಗೆ ಊಟ ಮಾಡೋಕ್ಕೂ ಆಸಕ್ತಿ ಇಲ್ಲಪ್ಪ ಅಂದ. ಸರಿ ಸರಿ ಹೋಗಿ ಮಲಿಕ ಹೋಗಿ ಮಲಿಕ ಹೋಗು ಅಂತ ಹೋಗಿ ಕಳಿಸ್ಬಿಟ್ಟ. ಸರಿ, ಮಗ ಹೋಗಿ ಮೇಲ್ಗಡೆ ಮಲಿಕಂಡ. ತೆನಾಲಿರಾಮ ಹೂಸಪ್ಪ ಅಂತ ಕೂತ್ಕಂಡ. ಈಗ ನಿಜವಾದ ಸಮಸ್ಯೆ ಪ್ರಾರಂಭವಾಯಿತು. ಕೃಷ್ಣದೇವರಾಯನ ತೋಟದಲ್ಲಿ ಬದನೆಕಾಯಿ ಒಂದು ಕಾಣೆ ಆಗೋಗ್ಬಿಟ್ಟಿದೆಯಂತೆ. ಸುದ್ದಿ ಆಯಿತು. ಡಂಗೂರ ಸಾರಿಸಿದ ಕೃಷ್ಣದೇವರಾಯ, ನನ್ನ ಅನುಮತಿ ಇಲ್ಲದೆ ನಮ್ಮ ಕಾವಲು ಭಟರನ್ನೇ ಯಾಮಾರಿಸಿ ಯಾರೋ ಒಬ್ಬ ಬದನೆಕಾಯಿ ಕಿತ್ಕೊಂಡೋಗಿದ್ದಾನೆ, ಯಾರು? ಸತ್ಯ ಹೇಳಲಿಲ್ಲ ಅಂದರೆ ಶಿಕ್ಷೆ ಖಂಡಿತ. ಯಾರು ತಪ್ಪಿತಸ್ಥರೋ ಅವ್ರ ತಲೆ ಮಾತ್ರ ಕಡಿಯಲಾಗುತ್ತೆ. ಹೊರಡಿಸೇ ಬಿಟ್ಟ ಆದೇಶನ. ಎಲ್ಲರೂ ಥರ ಥರ ನಡುಗ್ಬಿಟ್ರು. ಅಯ್ಯೋ ನಾವು ಮಾಡಿಲ್ಲ ನಾವು ಮಾಡಿಲ್ಲ, ಅಕಸ್ಮಾತ್ ನೀವೇ ಮಾಡಿದ್ದು ಅಂತ ಹಿಡ್ಕೊಂಡು ಹೋಗ್ಬಿಟ್ರೆ ಏನಪ್ಪ ಮಾಡೋದು? ಎಲ್ಲರ ಅನುಮಾನ ತೆನಾಲಿ ರಾಮನ ಕಡೆಗೆ ಇತ್ತು. ಕೃಷ್ಣದೇವರಾಯನಿಗೂ ಅದೇ ಗೊಂದಲ, ಅದೇ ಅನುಮಾನ. ಯಾಕಂದರೆ ಇವನಷ್ಟು ಬುದ್ಧಿವಂತ ಯಾರೂ ಇಲ್ಲ, ಇವನಷ್ಟು ಯಾಮಾರ್ಸೋನು ಯಾರೂ ಇಲ್ಲ ಅನ್ನೋ ಅವನಿಗೆ ಗೊತ್ತಿತ್ತು. ತೆನಾಲಿ ರಾಮನ ಕರೆಸ್ದ, ನಿಜ ಹೇಳು, ನನ್ನ ತೋಟದಾಗಿದ್ದ ಬದನೆಕಾಯಿ ನೀನೇ ಕಿತ್ಕೊಂಡು ಹೋಗಿದ್ದು ಅಂತ. ಇಲ್ಲ ಇಲ್ಲ, ನಾನು ಕಿತ್ಕೊಂಡು ಹೋಗಿಲ್ಲ ಅಂದ ಸಹಜವಾಗಿ. ಬೇರೆ ಎಲ್ಲರನ್ನೂ ಕೇಳಿದ್ರು ಯಾರೂ ನಾನು ಕಿತ್ಕೊಂಡು ಹೋಗಿಲ್ಲ ಅಂದರು. ಆಗ ಅಲ್ಲಿದ್ದ ಒಬ್ಬ ಆಸ್ಥಾನಿಕ, ಮೊದಲೇ ಹೊಟ್ಟೆ ಉರಿ ಇತ್ತಲ್ಲ ತೆನಾಲಿ ರಾಮನ ಬಗ್ಗೆ, ನನಗೇನೋ ತೆನಾಲಿ ರಾಮನ ಮೇಲೆ ಅನುಮಾನ ರಾಯರೇ ಅಂದ್ಬಿಟ್ಟ. ಹೌದಾ, ಯಾಕೆ? ಯಾಕಂದ್ರೆ ಈ ಥರ ಕೆಲಸ ಎಲ್ಲ ಅವನೇ ಮಾಡೋದು, ಅವನು ಬಿಟ್ಟರೆ ನಾವ್ಯಾರೂ ಮಾಡೋದಿಲ್ಲ. ಹಾಕ್ಕೊಟ್ಬಿಟ್ಟ ರಾಯನಿಗೆ. ಇವನಿಲ್ಲ ಇಲ್ಲ ಅಂತಿದ್ದಾನಲ್ಲ, ನಾನು ಸತ್ಯ ಹೇಗೆ ತಿಳ್ಕೊಳ್ಳೋದು? ಕೃಷ್ಣದೇವರಾಯ ಕೇಳ್ದ. ಒಂದು ಕೆಲಸ ಮಾಡಿ, ಮನೆಗೆ ಹೋಗಿ ಅವ್ನ ಹೆಂಡತಿ ಮಕ್ಳನ್ನ ಕರ್ಕೊಬಂದ್ಬಿಡೋಣ. ಅರೆ ಒಳ್ಳೆ ಐಡಿಯಾನಲ್ವಾ? ಕಾವಲು ಭಟ್ರನ್ನ ಕಳಿಸ್ದ, ಏ ಹೋಗಿ ಇವನ ಹೆಂಡತಿ ಮಕ್ಳನ್ನ ಇಬ್ಬರನ್ನು ಕರ್ಕೊಂಬ ಅಂತ. ಸರಿ ಹೋದ್ರು, ಕರ್ಕೊಬಂದರು. ಹೆಂಡ್ತಿನ ಕೇಳ್ದ, ಏನಮ್ಮ ನಿಮ್ಮ ಯಜಮಾನಪ್ಪ ಬದನೆಕಾಯಿ ಕಿತ್ಕೊಬಂದಿದ್ನಾ, ನೀನು ಪಲ್ಯ ಮಾಡ್ದ, ಏನು ಸಮಾಚಾರ ಅಂತ. ಇಲ್ಲ, ನಾನೇನು ಮಾಡಲಿಲ್ಲ ಹೆಂಡ್ತಿ ಹೇಳಿದ್ಲು. ಆದರೆ ಹೆಂಡ್ತಿ ಮಾತನ್ನ ಹೆಂಗೆ ನಂಬ್ತಾರೆ? ಗಂಡನೇ ಸತ್ಯ ಒಪ್ಕೊಳ್ಳಿಲ್ಲ ಅಂದ್ರೆ ಇನ್ನು ಹೆಂಡ್ತಿ ಸತ್ಯ ಹೇಳಿರ್ತಾಳ? ಮತ್ತದೇ ಪ್ರಶ್ನೆ ಎದುರಾಯಿತು. ಮತ್ತೇನು ಮಗ ಇದ್ದಾನಲ್ಲ, ಮಗ ಇನ್ನೂ ಚಿಕ್ಕ ಹುಡುಗ, ಅವ್ನು ನಿಜನೇ ಹೇಳೋದು, ಅವನ್ನ ಕೇಳ್ಬಿಡಿ. ಹ್ಞೂ ಅದು ಸರಿನೇ. ಏನಪ್ಪ ನಿನ್ನೆ ಏನು ತಿಂದೆ ನೀನು ಊಟ ಕೇಳ್ದ ರಾಯ. ನಾನಾ ಬದನೆಕಾಯಿ ಪಲ್ಯ ತಿಂದೆ ಹೇಳ್ಬಿಟ್ಟ ಅವನು.
ಕೃಷ್ಣದೇವರಾಯ ತೆನಾಲಿರಾಮನ ಕಡೆ ಕೋಪದಿಂದ ನೋಡ್ದ. ಸುಳ್ಳು ಹೇಳ್ತೀಯ ತೆನಾಲಿರಾಮ, ನೋಡು ನಿನ್ನ ಮಗ ಸತ್ಯ ಹೇಳ್ದ. ಬದನೆಕಾಯಿನ ನೀನೇ ಕದ್ದು ಮನೆಗೆ ಹೋಗಿ ಅಲ್ಲಿ ಪಲ್ಯ ಮಾಡಿಸ್ಕೊಂಡು ತಿಂದು ಈಗ ನನಗೆ ಗೊತ್ತೇ ಇಲ್ಲ ಅಂತ ಸುಳ್ಳು ಹೇಳ್ತೀಯ, ಇದೇನಾ ನೀನು ಅನುಸರಿಸ್ತಾ ಇರೋ ರಾಜನೀತಿ ಅಂದಾಗ ಅವನು, ಇಲ್ಲ ಸ್ವಾಮಿ, ನಾನು ಯಾಕೆ ನಿಮಗೆ ಸುಳ್ಳು ಹೇಳಿ, ನನ್ನ ಮಗನಿಗೆ ಏನೂ ಗೊತ್ತಾಗೋದಿಲ್ಲ, ಅವನು ಇನ್ನೂ ಚಿಕ್ಕ ಹುಡುಗ, ಅವನು ಸುಳ್ಳು ಹೇಳ್ತಾ ಇದ್ದಾನೆ. ಅದ್ಯಾಕೆ ಸುಳ್ಳು ಹೇಳ್ತಾನೆ? ಈಗ ಕೇಳಿ, ನಾನೊಂದು ಮಾತು ಹೇಳ್ತೀನಿ. ಹಾಂ ಮಗನೇ, ನೆನ್ನೆ ಮಳೆ ಬಂದಿತ್ತೇನೋ? ಹ್ಞೂ, ಯಾಕೆ? ಜೋರಾಗಿ ಗೊತ್ತಿತ್ತು, ನಾನೇ ಎದ್ಬಿಟ್ಟು ಬಟ್ಟೆ ಬದಲಾಯಿಸ್ಕೊಂಡು ಹೋಗಿ ಮತ್ತೆ ಊಟ ಮಾಡ್ಕೊಂಡು ಹೋಗಿ ಮನಿಕೊಂಬಿಟ್ಟೆ ನಾನು ಅಂದ. ಸಭೆಯಲ್ಲಿದ್ದವರೆಲ್ಲ ಗೊಳ್ಳಂತ ನಕ್ಬಿಟ್ರು. ರಾಯನಿಗೂ ಅರ್ಥ ಆಯಿತು. ಮಳೆ ಎಲ್ಲಪ್ಪ ಬಂತು? ಇಲ್ಲ ಇಲ್ಲ ಮಳೆ ಬಂತು, ಅಪ್ಪನೇ ನನಗೆ ಬಟ್ಟೆ ಬದಲಾಯಿಸ್ಕೊ ಅಂತ ಹೇಳಿ ಕಳಿಸಿದ್ರು, ನಾನು ಬಟ್ಟೆ ಬದಲಾಯಿಸ್ಕೊಂಡು ಹೋಗಿ ಮನಿಕಂಡೆ ಅಂತ. ಓಹೋಹೋ, ಅಂದರೆ ಆ ಹುಡುಗನಿಗೆ ಕನಸಿನಲ್ಲಿ ಎದ್ದು ನಡೆದಾಡೋ ಚಾಳಿ ಇದೆ, ಮತ್ತು ಅದರಲ್ಲಿ ಏನೇನು ನಡೀತೈತೋ ಅದನ್ನು ಹಾಗಾಗಿ ಹೇಳ್ತಾನಷ್ಟೇ, ಸತ್ಯ ಅಲ್ಲ, ಅವನು ನಿದ್ರೆಯಲ್ಲಿ ನಡೆದು ಹೇಳ್ತಾ ಇರೋದಷ್ಟೇ ಇದೆಲ್ಲ ಅಂತ ಎಲ್ಲರ ಮನಸ್ಸಿಗೆ ಬಂತು. ತಲೆ ಕಡೀರಿ ಅಂತ ಆದೇಶ ಕೊಟ್ಟಿದ್ದಂಥ ಕೃಷ್ಣದೇವರಾಯ, ತೆನಾಲಿ ರಾಮಂದೇನು ತಪ್ಪಿಲ್ಲ, ಯಾರೋ ಎಲ್ಲೋ ಕಿತ್ಕೊಂಡೋಗಿದ್ದಾರೆ, ಇನ್ನು ಮುಂದೇನಾದರೂ ಆ ರೀತಿಯಾಗಿ ನನ್ನ ತೋಟಕ್ಕೆ ಬಂದು ಯಾರಾದರೂ ನನ್ನ ಅನುಮತಿ ಇಲ್ಲದೆ ಬದನೆಕಾಯಿ ಕಿತ್ಕೊಳ್ಳೋದು ನೋಡಿದ್ರೆ ಅವರ ತಲೆಯನ್ನು ಅಲ್ಲೇ ಕಡೀರಿ ಅಂತ ಆದೇಶ ಕೊಟ್ಟು ಅವತ್ತಿನ ಸಭೆಯನ್ನು ಮುಕ್ತಾಯಗೊಳಿಸ್ದ. ಬದುಕಿದೆಯಾ ಬಡಜೀವ ಅಂತ ತೆನಾಲಿ ರಾಮ ಉಸ್ಸಪ್ಪ ಅಂತ ಸಮಾಧಾನಗೊಂಡ, ನಿರಾಳನಾದ. ಹೆಂಡತಿ ಮಕ್ಕಳು ಮನೆಗೆ ಹೋದರು. ಹೋದವನೇ ಹೆಂಡ್ತಿಗೆ ಬೈದ, ಇನ್ಮೇಲಾದರೂ ನಿನ್ನ ಕೆಟ್ಟ ಹಠನ ಬಿಡು ತಾಯಿ, ಇವತ್ತೇನೋ ನನ್ನ ಬುದ್ಧಿವಂತಿಕೆಯಿಂದ ನಾನು ನಮಗೆ ಬಂದಿದ್ದ ಸಂಕಷ್ಟದಿಂದ ಪಾರಾದೆ, ಪ್ರತಿ ಸರಿ ಅದೇ ಆಗೋದಿಲ್ಲ, ಇನ್ಮೇಲಾದರೂ ನಾನು ಹೇಳೋ ಮಾತು ಕೇಳು ತಾಯಿ ಅಂತ ಹೇಳಿ ಹೆಂಡ್ತಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ದ. ಮಗನ ಕಡೆ ನೋಡಿ, ನೀನು ಸರಿಯಾಗಿದ್ದೀಯಾ ಅಂತ ಹೇಳಿ ಹೆಂಡ್ತಿ ಮಗನಿಗೆ ನಮಸ್ಕಾರ ಮಾಡಿ ಮತ್ತೆ ರಾಜ ಆಸ್ಥಾನದ ಕಡೆಗೆ ಬಂದ. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು? ತೆನಾಲಿ ರಾಮನ ಬುದ್ಧಿವಂತಿಕೆ ಕಂಡು ನಿಮ್ಗೇನನ್ಸುತ್ತೆ? ನಮ್ಮೊಂದಿಗೆ ಹಂಚಿಕೊಳ್ಳಿ.